ಹಲೋ, ಎಲ್ಲೋದ್ರು? ಹೋಗ್ರಿ ಸರ್, ಮುಂದೆ ಹೋಗ್ರಿ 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 ಸರ್, ಹೋಗ್ರಿ.
Member of parliament.
ಸ್ವಲ್ಪ ಹಿಡ್ಕೊರಿ.
ಮತ್ತೇನು ನೀವು ಮತ್ತೆ ಇಲ್ಲೇ ನಿಂತ್ಕೊಂಡಿದ್ದೀರಲ್ಲ? ಅಲ್ಲಲ್ಲ, ಇವರು ಏನು
ಜಾಗ ನೋಡ್ಲಿಕ್ಕೆ ಬರ್ರಿ ಸರ.
ಹೇಳಿದ್ರ?
एक मिनट प्लीज।
ಜವಳಿ ಜವಳಿ ಜನ 40 ಮನೆಗಳು ಅದಾವ ಸರ್. ಆ್ಯಕ್ಚುಲಿ ಏನಾಗೈತೆ ಅಂದ್ರೆ ಫಾರೆಸ್ಟ್ ಲ್ಯಾಂಡ್ ಒಳಗೆ ಮನೆಗಳು ಅದಾವ. ಬಟ್ ಇವ್ರಿಗೆ ಏನವ ಹೇಳಾಕ್ತಾರೋ, ನಿಮ್ಮ ಮನೆ ಖಾಲಿ ಮಾಡಿ, ಮನೆ ಖಾಲಿ ಹೇಳಾಕತ್ತಾರ ಫಾರೆಸ್ಟ್
ಯಾರು?
ಸರ್, ಒಂದು ಮನಿ ಕಟ್ಟಬೇಕಂದ್ರೆ ಎಲ್ಲ ಗಟ್ರ
ನಮ್ಮ ಮನೆ ನಂಬರ್ ಐತಾ ಇಲ್ಲ?
ಅದ ಮನೆ ನಂಬರ್ ಇದೆ, ಟ್ಯಾಕ್ಸ್ ಇದೆ, ಎಲ್ಲ ಇದೆ ಸರ್,
ಹಾಕ್ಲಿಕ್ಕೆ ಕೊಡ್ತಾ ಇಲ್ಲ
ಟ್ಯಾಕ್ಸ್ ಎಲ್ಲ ಇದೆಯಲ್ಲ,
ಇದೆಲ್ಲ ಇದೆ ಸರ್.
ಟ್ಯಾಕ್ಸ್ ಇದೆ.
ಎಬ್ಸ್ಲಿಕ್ಕೆ ಬಿಡಂಗಿಲ್ಲ ಬಿಡ್ರಿ.
ಇಲ್ಲ, ಮತ್ತು ಅವರು ಹಿಂಗೆ ಮತ್ತು ಅಲ್ಲಿ.
ಇರ್ಲಿ ಇರ್ಲಿ, ಬೇರೆ ನಿಮ್ದು ಏನಾರು ಇದ್ರೆ ಅಧಿಕೃತವಾದ
एक मिनट।
ಮತ್ತು ಸರ್, ರೋಡ್ ತ್ರಾಸ ತೊಂದರೆ ಇದೆ.
ಅರ್ಜಿ ಕೊಡ್ರಿ.
ಇಷ್ಟು ಇಷ್ಟು ಹೊಂಡ ಬಿದ್ದಾವ ಸರ್. ಬಸ್ ಬರಕ್ಕೆ
ವ್ಯವಸ್ಥೆ ಮಾಡೋಣ. ಮನೆ ನಿಮ್ಗೆ ತೆಗಿಸ್ದೋದಂಗೆ ನೋಡ್ಕೊಂಡು ಏನ್ ಹೇಳ್ರಿ?
ಅದು ಮಕ್ಕಳ ಬಗ್ಗೆ ಭಾಳ ತೊಂದರೆ ಇದೆ ಸರ್, ಶಾಲೆ ಮಕ್ಕಳಿಗೆ.
ಏನ್ ಹೇಳ್ರಿ? ಬೇಗ ಬೇಗ, ನಾನು ಹೊರಡ್ಬೇಕು ನಾನು.
सभी को नमस्कार। इस वक्त मेरे साथ यहाँ के MP साहब कागेरी जी साहब, सबसे पहले आपको नव वर्ष की बहुत बहुत बधाई और शुभकामनाएं। सर जी, एक विशेष मुद्दा है ट्रेन जो दांडेली में से हुबली या बेंगलुरु की तरफ जाना है, एक। दूसरा G2+ sir जी, और तीसरा एक देश एक चुनाव, आज पहली मीटिंग हुई दिल्ली में। तो ट्रेन G+2 जिसको वाजपेयी आवास योजना शायद नाम दिया गया है, और एक देश एक चुनाव, इस पर आप अगर रोशनी डालें तो अच्छा होगा।
Housing board.
ट्रेन।
ನಮಸ್ಕಾರ. ದಾಂಡೇಲಿ ನಗರದ ಜನತೆಗೆ ನನ್ನ ಹಾರ್ದಿಕ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ನಾನು ಸಂಸದನಾದ ನಂತರ ಮತ್ತೊಮ್ಮೆ ಇವತ್ತು ದಾಂಡೇಲಿಗೆ ಬರೋದಕ್ಕೆ ಅವಕಾಶ ಆಗಿದೆ. ನಾನು ಸಂಸದನನ್ನಾಗಿ ಆಯ್ಕೆ ಮಾಡಿ ಇವತ್ತು ದೇಶದ ಪ್ರಧಾನಿ ನರೇಂದ್ರ ಮೋದಿಜಿಯವರ ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟಿರುವಂಥ ಕ್ಷೇತ್ರದ ಜನತೆಗೆ, ದಾಂಡೇಲಿ ಜನತೆಗೆ ಮತ್ತೆ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ದಾಂಡೇಲಿಗೆ ಕೊರೋನಾಕ್ಕಿಂತ ಮೊದಲು ಒಂದು ಟ್ರೈನ್ ಬರ್ತಾ ಇತ್ತು ಅನ್ನೋದು ನಮಗೆಲ್ಲ ಗೊತ್ತಿದೆ. ಆದರೆ ಅದಕ್ಕೆ ಆಗ ಕರೋನಾ ಸಂದರ್ಭದಲ್ಲಿ ಅದು ನಿಂತು, ಈಗ ಮತ್ತೆ ಪುನರ್ ಪ್ರಾರಂಭಿಸಬೇಕು ಅಂತ ಕೇಂದ್ರ ಸಚಿವರಾದಂಥ ಶ್ರೀ ಸೋಮಣ್ಣಾಜಿಯವರು, ಪ್ರಹ್ಲಾದ್ ಜೋಶಿಯವರು, ನಾವೆಲ್ಲ ಹುಬ್ಬಳ್ಳಿಯಲ್ಲಿ ಒಂದು ಸಭೆ ಮಾಡಿದ್ದೀವಿ. ಅದು ಬೆಂಗಳೂರಿಂದ ಬಂದು ಟ್ರೈನನ್ನು ಕಳಿಸ್ಬೇಕೋ, ಸೊಲ್ಲಾಪುರದಿಂದ ಬಂದು ಟ್ರೈನ್ ಕಳಿಸ್ಬೇಕೋ, ಈ ವಿಷಯ ಚರ್ಚೆ ನಡೆದಿದೆ. ತಾಂತ್ರಿಕವಾಗಿ ಅದು ಯಾವ ಟ್ರೈನ್ ಕಳಿಸೋದು ಅಂತ ಫೈನಲ್ ಆದಮೇಲೆ ಟ್ರೈನ್ ಸದ್ಯದಲ್ಲೇ ಅದು ದಾಂಡೇಲಿಗೆ ಬರೋದಕ್ಕೆ ಈ ಪ್ರಯತ್ನ ಆಗಿದೆ. ಅದನ್ನು ಯಶಸ್ವಿ ಆಗ್ತೀವಿ ಅನ್ನೋ ನಂಬಿಕೆ ನನಗಿದೆ. ಎರಡನೇದಾಗಿ, ಇಲ್ಲಿ ಕೇಂದ್ರ ಸರ್ಕಾರದ ಸಹಾಯದಿಂದ ದಾಂಡೇಲಿಯಲ್ಲಿ ಮನೆ ಕಟ್ತಾ ಇರುವಂಥ ಬೃಹತ್ ಯೋಜನೆ ಇದೆ, G+2 ಯೋಜನೆಯನ್ನು. ಅದು ಅರ್ಧಂಬರ್ಧ ಆಗಿ ವರ್ಷಾನುವರ್ಷದಿಂದ ಫಲಾನುಭವಿಗಳಿಗೆ ಸಿಗದೆ ಇವತ್ತು ಕಟ್ಟಿರೋ ಆಸ್ತಿಯೂ ಹಾನಿಯೊಳಗಾಗ್ತಾ ಇದೆ. ಅರ್ಹ ಫಲಾನುಭವಿಗಳು ಅದು ಸಿಗದೆ ಇಲ್ಲದೆ ಇರುವಂಥ ಸ್ಥಿತಿ ಇದೆ. ನಾನು ಇದನ್ನು ಮೊನ್ನೆ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ನಡೆದಂಥ ಸಭೆಯಲ್ಲಿ ಚರ್ಚೆ ಮಾಡಿದ್ದೇನೆ. ಅವರು ಹೇಳೋ ಪ್ರಕಾರ ಫಲಾನುಭವಿಗಳು ಕೊಡಬೇಕಾದಂಥ ಹಣದ ಗ್ಯಾರಂಟಿ ಹಿನ್ನೆಲೆಯಲ್ಲಿ ಬ್ಯಾಂಕ್ ಲೋನ್ ಇತ್ಯಾದಿ ಸಮಸ್ಯೆಯಿಂದಾಗಿ ನಮಗೆ ಅದು ಪೂರ್ಣಗೊಳಿಸ್ಲಿಕ್ಕೆ ಆಗೋದಿಲ್ಲ ಅಂತ ಇವತ್ತು ಸಮಿತಿಯ ಸದಸ್ಯರು ಅನೇಕರು ನನಗೆ ಮನವಿಯನ್ನು ಕೊಟ್ಟಿದ್ದಾರೆ. ನಮ್ಮ ಪಕ್ಷದ ಪ್ರಮುಖರು ಸಹ ಈ ಎಲ್ಲ ಸಂಗತಿಯನ್ನು ಗಮನಕ್ಕೆ ತಂದಿದ್ದಾರೆ. ನಾನು ಮೇಲಾಧಿಕಾರಿಗಳ ಜೊತೆಯಲ್ಲಿ ಮಾತನಾಡಿ ಆ G+2 ಯೋಜನೆಯಿಂದ ಏನು ಮನೆ ಕಟ್ಟಿರೋದಿದೆ ಅದು ಪೂರ್ಣಗೊಳಿಸಿ ಬೇಗ ಕೊಡುವಂತೆ ರಾಜ್ಯ ಸರ್ಕಾರಕ್ಕೂ ನನ್ನ ಆಗ್ರಹದ ಮಾತುಗಳನ್ನು ನಾನು ಹೇಳ್ತೇನೆ. ನಾನು ಕೊನೆಯದಾಗಿ ನಮ್ಮ ದೇಶಕ್ಕೆ ಮೂಲಭೂತವಾದ ಅನೇಕ ಸುಧಾರಣಾ ಕ್ರಮವನ್ನು ನರೇಂದ್ರ ಮೋದಿಜಿಯವರು ನಿರಂತರವಾಗಿ ತರ್ತಾ ಇದ್ದಾರೆ. ನಮ್ಮ ದೇಶದ ಅವಿಭಾಜ್ಯ ಅಂಗ ಕಾಶ್ಮೀರ ಅನ್ನೋದಕ್ಕೆ ನಮಗೆಲ್ಲ ಗೊತ್ತೇ ಇದೆ. ಆದರೆ ಆರ್ಟಿಕಲ್ 370ಯಿಂದ ಏನು ತೊಂದರೆ ಇತ್ತು, ಆ ತೊಂದರೆಯನ್ನು ದೂರ ಮಾಡಿ ಇವತ್ತು ದೇಶದ ಅವಿಭಾಜ್ಯ ಅಂಗ ಜಮ್ಮು ಕಾಶ್ಮೀರ ಆಗಿದೆ. ಅದೇ ರೀತಿಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ, ಹೊಸ ಪಾರ್ಲಿಮೆಂಟ್ ಆಗಿದೆ, ಚಂದ್ರಯಾನ ಆಗಿದೆ, ಇದೆಲ್ಲ ಸಾಕಷ್ಟು ಸಾಧನೆಗಳಾಗಿದೆ. ಈಗ ವಕ್ಫ್ ಕಾಯ್ದೆಯಲ್ಲಿದ್ದಂತಹ ದೋಷಗಳನ್ನೆಲ್ಲ ದೂರ ಮಾಡಿ ದೇಶದ ಜನ ಒಂದು ಅನ್ನುವಂಥ ಹೊಸ ಕಾಯ್ದೆ ಸಹ ಬಂದಿದೆ. ಹಾಗೆಯೇ ಈ ದೇಶಕ್ಕೆ ಅಗತ್ಯವಾಗಿ ಆಗಲೇಬೇಕಾದಂಥ ಒನ್ ನೇಷನ್ ಒನ್ ಎಲೆಕ್ಷನ್ನು ಸಹ ಈಗ ಪಾರ್ಲಿಮೆಂಟ್ನಲ್ಲಿ ಮಂಡಿಸಿದ್ದಾರೆ. ಇದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಸಭೆಗಳಲ್ಲಿ ಚರ್ಚೆಯಾಗಿ ಅಂತಿಮವಾಗಿ ಇದು ಸ್ವೀಕಾರ ಆಗೇ ಆಗತ್ತೆ ಅನ್ನೋ ವಿಶ್ವಾಸ ನನಗಿದೆ. ನರೇಂದ್ರ ಮೋದಿಜಿಯವರು ಬಡವರಿಗೆ, ಮಧ್ಯಮ ವರ್ಗದವರಿಗೆ ಮತ್ತು ಈ ದೇಶದ 140 ಕೋಟಿ ಜನತೆಗೆ ಒಳ್ಳೆಯದಾಗೋದನ್ನು ಮಾಡ್ತಾರೆ ಮತ್ತು ಜಗತ್ತಿಗೆ ನಾಯಕತ್ವವನ್ನು ಕೊಡುವಂಥ ಕೆಲಸ ಇವತ್ತು ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಜಿಯವರಿಂದ ಆಗ್ತಾ ಇದೆ ಅನ್ನುವಂಥ ಹೆಮ್ಮೆ ನಮಗಿದೆ. ನಾವೆಲ್ಲರೂ ಕೇಂದ್ರ ಸರ್ಕಾರದ ಯೋಜನೆಯ ಫಲ ನಮ್ಮ ಜನತೆಗೆ ಸಿಗುವಂತೆ ನೋಡ್ಕೊಳ್ಬೇಕು ಮತ್ತು ನರೇಂದ್ರ ಮೋದಿಜಿಯವರ ಜೊತೆಗಿದ್ದು ಈ ದೇಶದ ಏಕತೆ, ಅಖಂಡತೆ, ಸಮಗ್ರತೆ ರಕ್ಷಣೆಗೆ ನಾವು ಕಾರಣೀಕರ್ತರಾಗಬೇಕು ಅಂತ ಕೇಳ್ಕೊಳ್ತೀನಿ.
बहुत बहुत धन्यवाद सर जी, बहुत बहुत धन्यवाद।
ಧನ್ಯವಾದ, ಧನ್ಯವಾದ, ಧನ್ಯವಾದ.